ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ನಿಮಗೆ ಆಗ್ನೇಯದಲ್ಲಿ ರೋಡ್ ಇಟ್ಟಿದೆ, ಸ್ಟ್ರೀಟ್ ಇಟ್ಟಿದೆ, ನಾವೆಲ್ಲ ನೋಡ್ತಾ ಇರ್ತೀವಿ, ರೋಡ್ ಕುತ್ತು ಕರಿತಾ ಇರ್ತೀವಿ. ಆಗ್ನೇಯದಲ್ಲಿ ರೋಡು ಕುತ್ತು ಇದ್ದಾಗ ಅದಕ್ಕೆ ಸರಳವಾಗಿರ್ತಕ್ಕಂಥ ಪರಿಹಾರವೇನು? ಯೂಶಲಿ ಆಗ್ನೇಯದಲ್ಲಿ ರೋಡ್ ಕುತ್ತು ಇದ್ದಾಗ, ರೋಡ್ ಇಟ್ಟಿದ್ದಾಗ ಆ ಮನೆಯ ಯಜಮಾನಿಯ ಆರೋಗ್ಯ, ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕೊಟ್ಟು ಕೊಡ್ತದೆ. ಇದ್ದಕ್ಕಿದ್ದಾಗೆ ಅಲ್ಲಿ ಸಂಭವನೀಯವಾಗಿ ಮರಣ ಸಂಭವಿಸ್ಬೋದು, ಆರೋಗ್ಯದಲ್ಲಿ ಸಂಭವನೀಯತೆ ಇರ್ತಕ್ಕಂಥದ್ದಿರುತ್ತೆ. ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಇದಕ್ಕೆ ಸೂಕ್ತ ಪರಿಹಾರ ಸಹಿತವಾಗಿ ನಾನು ಕೊಡ್ತೇನೆ, ಯಾರು ಮಿಸ್ ಮಾಡ್ಕೋಬೇಡಿ. ಈ ವಿಡಿಯೋವನ್ನು ನೋಡಿ. ಮಂಗಳವಾರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಪಂಚಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ಗಂಡ ಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕವಳವ ಕರ್ಣ ಇರ್ತಕ್ಕಂಥದ್ದು. ಹಾಗೆ ಚಂದ್ರ ಉತ್ತರಾಷಾಢ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 2:58 4 ಗಂಟೆ 24 ನಿಮಿಷದವರೆಗೂ. ಆಗ ಯಮಗಂಡ ಕಾಲ ಬೆಳಗ್ಗೆ 9:16 10 ಗಂಟೆ 41 ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ 12 ಗಂಟೆ 7 ನಿಮಿಷದಿಂದ 1 ಗಂಟೆ 33 ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನೋಡೋದಾದರೆ ಬೆಳಗ್ಗೆ 8:57 9:40 ನಿಮಿಷದವರೆಗೂ ಕೂಡ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 7:33 8:15 ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಉತ್ತರಾಷಾಢ ನಕ್ಷತ್ರ ಮಕರ ರಾಶಿಯಲ್ಲಿ, ಅಂದರೆ ಸೂರ್ಯನ ನಕ್ಷತ್ರದಲ್ಲಿ ಸ್ಥಿತ. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರು ಮುಂಗೋಪತನವನ್ನು ಬಿಡಬೇಕಾಗುತ್ತೆ. ಬಹಳ ಮುಖ್ಯವಾಗಿ ಮುಂಗೋಪತನವನ್ನು ಬಿಡ್ತಕ್ಕಂಥದ್ದು ಬಹಳ ಮುಖ್ಯ. ನೀವು ಈ ದಿನ ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಸಿಲುಕ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ತಂದೆಯ ವಿರುದ್ಧವಾಗಿ ನೀವು ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಸಾಧ್ಯತೆಗಳನ್ನು ಕೂಡ ತೋರಿಸ್ತದೆ. ಸರ್ಕಾರಿ ಕೆಲಸಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವ್ಯತ್ಯಾಸಗಳು ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಳ್ತಕ್ಕಂಥದ್ದಿದೆ. ಆದರೆ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಏಳಿಗೆ ಬರ್ತಕ್ಕಂಥದ್ದು ಇರ್ತದೆ. ಆ ರಾಜಕೀಯದಲ್ಲಿ ಸ್ವಲ್ಪ ಮೋಸ ಹೋಗ್ಬೋದು, ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥದ್ದು ಇರುತ್ತೆ. ಈ ವಿಚಾರವಾಗಿ ಮೇಷರಾಶಿಯವರು ಈ ಒಂದಿನ ದಿನ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ನೋಡಿ, ರಾಜಕೀಯ ವ್ಯವಸ್ಥೆ ಅಂತ ಹೇಳಿದಾಗ ಅಲ್ಲಿ ಸ್ವಲ್ಪ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಜಾಗರೂಕರಾಗಿ, ಕೇರ್ಫುಲ್ ಆಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಸ್ವಲ್ಪ ಒಂದಲ್ಲ ಒಂದು ಸಮಸ್ಯೆಗಳು ಕಾಡೋದ್ರಿಂದ ಸೂರ್ಯನಿಗೆ ಅರ್ಘ್ಯವನ್ನು ಸಾಸಿವೆ ಸಮೇತವಾಗಿ ಅರ್ಘ್ಯವನ್ನು ಪ್ರಧಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಶಿವನ ಆರಾಧನೆ, ಶಿವನಿಗೆ ಕ್ಷೀರಾಭಿಷೇಕ, ಅಷ್ಟೋತ್ತರಗಳು, ಬಿಲ್ವಾರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು ಈ ದಿನ ಮೇಷರಾಶಿಯವರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸಾಧ್ಯವಾದರೆ ನೀವು ಹಸುಗಳಿಗೆ ಚಪಾತಿಯನ್ನು ಪ್ರಧಾನವಾಗಿ ದಾನ ಮಾಡ್ತಕ್ಕಂಥದ್ದು, ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಕಡಿಮೆ ಮಾಡ್ತದೆ. ವಿದ್ಯಾರ್ಥಿ ವರ್ಗದವ್ರಿಗೂ ಕೂಡ ಅಷ್ಟು ಉತ್ತಮತೆ ಇರ್ತಕ್ಕಂಥದ್ದು ಕಷ್ಟ. ಇನ್ನು ವೈದ್ಯಕೀಯ ರಂಗದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭ ಇರ್ತಕ್ಕಂಥದ್ದಿರುತ್ತೆ. ಇನ್ನು ಟೆಕ್ನಿಕಲ್ ಗ್ರೂಪಲ್ಲಿರ್ತಕ್ಕಂಥವ್ರಿಗೂ ಸಹಿತವಾಗಿ ಸ್ವಲ್ಪ ಶುಭತ್ವ ಜಾಸ್ತಿ ಇದೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಮುಖ್ಯವಾಗಿರ್ತಕ್ಕಂಥ ವಿಚಾರ ಎದುರಾಳಿ, ಬಿಸ್ನೆಸ್ಸು, ಸಂಗಾತಿ ಈ ವಿಚಾರದಲ್ಲಿ ಸ್ವಲ್ಪ ಏಳಿಗೆಯನ್ನು ತೋರಿಸ್ತದೆ. ಆದರೂ ಕೂಡ ಕುಜನೊಟ್ಟಿಗೆ ಸೂರ್ಯ ಇರೋದ್ರಿಂದ ಪವರ್ಫುಲ್ ಇರ್ತಕ್ಕಂಥದ್ದು ಇರುತ್ತೆ ಬಿಸ್ನೆಸ್ಸು. ಮತ್ತೊಂದು ವಿಚಾರಗಳಲ್ಲಿ ಶುಭತ್ವ ಲಾಭವನ್ನು ಪಡಿತಕ್ಕಂಥದ್ದು, ಕೆಲವೊಂದು ಬದಲಾವಣೆಯನ್ನು ಬಯಸ್ತಕ್ಕಂಥ ಸನ್ನಿವೇಶಗಳು ಕೂಡ ಈ ವೃಷಭ ರಾಶಿಯವರಿಗೆ ಸನ್ನಿಹಿತವಾಗಿರ್ತಕ್ಕಂಥದ್ದು ಇರ್ತದೆ. ಮನೆ ಆಸ್ತಿಯ ವಿಚಾರದಲ್ಲಿ ತಾವು ಹಸ್ತಕ್ಷೇಪ ಅಥವಾ ಹೊಂದಾಣಿಕೆ ಈ ವಿಚಾರಗಳಲ್ಲಿ ತೊಡಗ್ತಕ್ಕಂಥದ್ದು ಸಾಧ್ಯತೆಗಳನ್ನು ತೋರಿಸ್ತದೆ. ಇವತ್ತಿನ ದಿನ ಆದಷ್ಟು ಸಹಿತವಾಗಿ ನೀವು ಯೋಚನೆಗಳನ್ನು ಮಾಡ್ತಕ್ಕಂಥದ್ದು ಮನೆ ಅಥವಾ ಭೂಮಿಯ ವಿಚಾರದಲ್ಲಿ ಇದು ಕಡಾಖಂಡಿತವಾಗಿ ನಡೀತದೆ. ಒಂದು ಬದಲಾವಣೆಯನ್ನು ಪ್ರೇರೇಪಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಸಾರ್ವಜನಿಕವಾಗಿ ಮನ್ನಣೆಯನ್ನು ಪಡಿಬೇಕು ಅಂತಕ್ಕಂಥ ಮನೋಭಾವತೆ ಕೂಡ ಈ ವೃಷಭ ರಾಶಿಯವರಿಗೆ ಲಭ್ಯತೆ ಇದೆ. ಹಾಗೆ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ಕೊಳ್ತಕ್ಕಂಥದ್ದಿರುತ್ತೆ. ವೃಷಭ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ, ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಲಾಭ. ಹಾಗೆ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ತದೆ. ಸಾಧ್ಯವಾದರೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಹಾಗೆ ದುರ್ಗಾ ದೇವಸ್ಥಾನವನ್ನು ಅಥವಾ ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡ್ಕೊಂಡು ಬನ್ನಿ, ಖಂಡಿತ ಶುಭವಾಗ್ತದೆ. ಅಥವಾ ಶಿವ ಶಿವ ಸುಬ್ರಹ್ಮಣ್ಯ ಹರ ಹರ ಸುಬ್ರಹ್ಮಣ್ಯ ಮಂತ್ರವನ್ನು ಪಠನೆ ಮಾಡಿ 21 ಬಾರಿ ಶುಭತ್ವ ಆಗ್ತದೆ. ಮಿಥುನ ರಾಶಿಯವರ ಈ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರಿಗೆ ಸ್ವಲ್ಪ ಕಿರಿಕಿರಿ ಇರ್ತಕ್ಕಂಥ ಸಾಧ್ಯತೆ, ಕೆಲಸದ ವಿಚಾರವಾಗಿ, ನೆರೆ ಹೊರೆಯವರ ವಿಚಾರವಾಗಿ, ಈ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥದ್ದು ಕೂಡ ಇದೆ. ಮುಂಗೋಪದಿಂದ ಕಮ್ಯುನಿಕೇಷನ್ ಗ್ಯಾಪ್ ಅಂದರೆ ನಿಮ್ಮ ಮುಂಗೋಪದಿಂದ ಮಾತುಕತೆಗಳು ತೀವ್ರವಾಗ್ತದೆ. ಆ ಎದುರಾಳಿಗಳು ಹೇಳತಕ್ಕಂಥ ಮಾತಿಗೂ ನಿಮ್ಮ ಮಾತಿಗೂ ವ್ಯತ್ಯಾಸಗಳು ತುಂಬ ಜಾಸ್ತಿ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ನೆರೆ ಹೊರೆ ಆಸ್ತಿಯ ವಿಚಾರ, ನಿಮ್ಮ ರೆಕಾರ್ಡ್ಗಳ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ.
ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಾಣುತ್ತೆ. ಈ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಈ ಮಿಥುನ ರಾಶಿಯವರಿಗೆ ಸಹಿತವಾಗಿ ಕಂಡು ಬರ್ತಾ ಇದೆ. ಹಾಗಾಗಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವರು ಈ ದಿನ ಬಹಳ ಮುಖ್ಯವಾಗಿ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಅಂತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಶುಭವಾಗ್ತದೆ. ಹಾಗೆ ಕಟಕ ರಾಶಿಯಲ್ಲಿರ್ತಕ್ಕಂಥ ದಿನ ಭವಿಷ್ಯ, ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಆರೋಗ್ಯದ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತೀರಿ. ಕೇವಲ ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಯಶಸ್ಸು, ಬಿಸ್ನೆಸ್ಸು ಕೂಡ ಅದೇ ಥರ ಇರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತದೆ. ಸಂಗಾತಿಯೊಟ್ಟಿಗಿನ ಪ್ರೀತಿ ಬಾಂಧವ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಕೂಡ ನಾವು ಈ ದಿನ ಕಟಕ ರಾಶಿಯವರಿಗೆ ತೋರಿಸ್ತದೆ. ಯಾರು ಕಟಕ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ಕೇವಲ ಇನ್ವೆಸ್ಟ್ಮೆಂಟ್ ರಹಿತವಾಗಿರ್ತಕ್ಕಂಥ ಕೆಲಸಗಳು ನಿಮಗೆ ಶುಭವನ್ನು ಈ ದಿನ ತರ್ತದೆ. ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ಮಾಡಿ, ತೀರಾ ಎಮೋಷನಲ್ ಆಗ್ತಕ್ಕಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡಿ, ಕೋಪವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸ್ಪೋರ್ಟಿವ್ನೆಸ್ ಇರ್ತದೆ. ಈ ಕ್ರಿಯೇಟಿವ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ತೋರಿಸ್ತಕ್ಕಂಥದ್ದಿದೆ. ಖಂಡಿತವಾಗಿ ಕೇವಲ ನಿಮ್ಮ ನಾಲೆಡ್ಜಿಂದ ಏನ ಕೆಲಸ ಮಾಡಿದ್ರೂ ಕೂಡ ಶುಭತ್ವ ಇದೆ. ನಾಲೆಡ್ಜನ್ನು ಉಪಯೋಗಿಸಿ, ಖಂಡಿತವಾಗಿ ಶುಭತ್ವ ಇದೆ, ಒಳ್ಳೆಯದಾಗ್ತದೆ. ಸಿಂಹರಾಶಿಯ ಫಲಾಫಲ ಆಗಿರ್ತಕ್ಕಂಥದ್ದು. ಸಿಂಹರಾಶಿಯವ್ರಿಗೆ ನೋಡಿ, ಬ್ಯಾಂಕ್ ವಿಚಾರದಲ್ಲಿ ಆಗಿರ್ಬೋದು, ಆಸ್ತಿಯ ವಿಚಾರದಲ್ಲಿ, ಕೆಲಸದಲ್ಲಿ ತೊಡಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ವಿಶೇಷತೆ ಸಫಲತೆ ಅಂತಂದರೆ ಭೂಮಿಗೆ ಬಂಡವಾಳ, ಮನೆಯನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಈ ದಿನ ಜಾಸ್ತಿ ಆಗ್ತದೆ ಸಿಂಹರಾಶಿಯವ್ರಿಗೆ. ಅಥವಾ ಆಸ್ತಿ ಖರೀದಿ ಲಭ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ಒಂದು ಕೆಲಸದಲ್ಲಿ ತೊಡಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ವಿದ್ಯಾರ್ಥಿ ವರ್ಗದವರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಇನ್ನು ಬಿಸ್ನೆಸ್ ವರ್ಗದವರಿಗೆ ಖಂಡಿತವಾಗಿಯೂ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಆದಷ್ಟು ಕೂಡ ಮನೆಯವರೊಟ್ಟಿಗೆ ನೆಮ್ಮದಿಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಬಹಳ ಮುಖ್ಯ. ಈ ದಿನ ಅದೇ ಥರ ಇರ್ತದೆ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಖಂಡಿತವಾಗಿ ಸಿಂಹರಾಶಿಯವರಿಗೆ ಶುಭದ ಕಾಲ ಲಭ್ಯವಾಗ್ತದೆ. ಕನ್ಯಾ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ, ಕನ್ಯಾ ರಾಶಿಯವರಿಗೂ ಇವತ್ತು ಸಹಿತ ನಾವು ನೋಡೋದಾದರೆ ನಿರ್ಧಾರಗಳು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ತೋರಿಸ್ತದೆ. ಹಾಗೆ ಈ ದಿನ ನೀವು ಯಾವುದಾದ್ರೂ ಸೇಲ್ಸ್ ಮಾಡ್ತಕ್ಕಂಥದ್ದು, ಭೂಮಿ ಸೇಲ್ಗಿಟ್ಟಿದ್ದೆ, ಮನೆ ಸೇಲ್ಗಿಟ್ಟಿದ್ದೆ, ನಿರ್ಮಾಣ ಮಾಡಿ ಸೇಲ್ಗೆ ಯಾರಿಗೂ ಬರ್ತಾ ಇಲ್ಲ ಅಥವಾ ಬಾಡಿಗೆಗೆ ಯಾರಿಗೂ ಬರ್ತಾ ಇಲ್ಲ ಅಂತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತದೆ. ಸ್ಪೋರ್ಟಿವ್ನೆಸ್ ಆ ಮೀಡಿಯಾದಲ್ಲಿರ್ತಕ್ಕಂಥವ್ರಿಗೂ ಕೂಡ ಮ್ಯಾಕ್ಸಿಮಮ್ ಈ ಒಂದು ಕೆಲಸದಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ. ಆದರೆ ಹಣಕಾಸು ವಹಿವಾಟುಗಳು ಸ್ವಲ್ಪ ವ್ಯತ್ಯಾಸಗಳು ಬರುತ್ತೆ, ಎಫರ್ಟ್ ಜಾಸ್ತಿ ಇರುತ್ತೆ. ಸಣ್ಣ ಪುಟ್ಟ ಈ ಬದಲಾವಣೆಗಳನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ಸಾಧ್ಯವಾದರೆ ಕನ್ಯಾ ರಾಶಿಯವರು ಸಹಿತ ಶಿವನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ತುಲಾರಾಶಿಯವರಿಗೆ ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ, ವ್ಯಾಪಾರದಲ್ಲಿ ವೃದ್ಧಿ ಇರ್ತದೆ, ನೆಮ್ಮದಿಯನ್ನು ಕಾಣ್ತಕ್ಕಂಥ ದಿನ.
ಹಣಕಾಸು ವಹಿವಾಟುಗಳು, ಕುಟುಂಬಕ್ಕೋಸ್ಕರ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸ್ತೀರಿ. ವಿದ್ಯಾರ್ಥಿ ವರ್ಗದವರೆಗೂ ಸಹಿತವಾಗಿ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭದ ಕಾಲದಲ್ಲಿ ಈ ದಿನವಂತೂ ಕೂಡ ಎಕ್ಸ್ಪೆಷಲಿ ಬಿಸ್ನೆಸ್ಸಲ್ಲಿ ಎತ್ತಿದ ಕೈ, ಹಣಕಾಸು ವಿಭಾಗದಲ್ಲಿ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಕುಟುಂಬಕ್ಕೆ ಹೆಚ್ಚಿನ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು ಕೂಡ ಈ ದಿನ ಇದೆ. ಮಾತಿನ ಮೇಲೆ ಸ್ವಲ್ಪ ಮಟ್ಟಿಗೆ ನಿಗಾ ಇಟ್ಟು ಮಾತಾಡ್ತಕ್ಕಂಥದ್ದು ನಿಮಗೆ ಮ್ಯಾಕ್ಸಿಮಮ್ ಶುಭತ್ವ ಕೊಡ್ತದೆ, ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ವೃಶ್ಚಿಕ ರಾಶಿಯವರಿಗೆ ನೀವು ಈ ಮಾಡ್ತಕ್ಕಂಥ ಕೆಲಸದಿಂದ ರಾಜಯೋಗ ಪ್ರಾಪ್ತಿಯಾಗ್ತದೆ. ಸಾಧ್ಯವಾದಷ್ಟು ಸಣ್ಣ ಬದಲಾವಣೆ ಹಾಗೂ ಸಣ್ಣ ಪ್ರಯಾಣಗಳು ಇರ್ತಕ್ಕಂಥದ್ದು ಕೂಡ ಇದೆ. ರಾಜಕೀಯವಾಗಿ ಈ ದಿನ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಪೊಟೆನ್ಷಿಯಾಲಿಟಿ ಜಾಸ್ತಿ ಇರ್ತದೆ. ಸ್ವತಃ ತಮ್ಮ ಪ್ರಯತ್ನದಿಂದ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗಳಿಸ್ತಕ್ಕಂಥ ದಿನ ಕೂಡ ಹೌದಾಗ್ತಕ್ಕಂಥದ್ದಿದೆ. ಖಂಡಿತವಾಗಿ ವೃಶ್ಚಿಕ ರಾಶಿಯವರಿಗೂ ಕೂಡ ಶುಭದ ದಿನಗಳಲ್ಲಿ ಒಂದು ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳು ಕೂಡ ಒಂದು ಕಾಂಪಿಟೇಟಿವ್ ಹಾಗೆ ಸರ್ಕಾರಿ ಕೆಲಸಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಧನುರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ವಿದೇಶ ಪ್ರಯಾಣಗಳು ನಡೀತದೆ. ಸ್ವಲ್ಪ ಖರ್ಚುಗಳು ಪ್ರಯಾಣದಿಂದ ಬರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ನೀವೇನಾದರೂ ಪ್ರಯಾಣಕ್ಕೆ ಅಂದರೆ ವಿದೇಶ ಪ್ರಯಾಣಕ್ಕೆ ಅಥವಾ ಹೊರರಾಜ್ಯಕ್ಕೆ ಹೋಗತಕ್ಕಂಥದ್ದು ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಿರಿಯರನ್ನು ನಿಂದಿಸ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ನಷ್ಟದ ಒಂದು ಕಾಲ ಆದ್ದರಿಂದ ಸ್ವಲ್ಪ ಜಾಗರೂಕರಾಗಿರಬೇಕು. ಸೋಂಬೇರಿತನ ಕಾಡ್ತದೆ. ಹಣಕಾಸು ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಬಿಸ್ನೆಸ್ಸಲ್ಲಿ ಸ್ವಲ್ಪ ಹೇಳ್ಕೊಳ್ಳದಲ್ಲೇ ಇರ್ತಕ್ಕಂಥ ಸಾಧಾರಣವಾಗಿರ್ತಕ್ಕಂಥ ಫಲ ಇದೆ. ಸಾಧ್ಯವಾದರೆ ನೀವು ಸಹಿತವಾಗಿ ಗೋಧಿಯ ಚಪಾತಿಯನ್ನು ಹಸುಗಳಿಗೆ ಕೊಡಿ. ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಅಷ್ಟೋತ್ತರಗಳನ್ನು ಪಠನೆ ಮಾಡೋದು ಶುಭತ್ವ. ಹಾಗೆ ಮಕರ ರಾಶಿಯವರ ಫಲಾಫಲ ಖಂಡಿತವಾಗಿ ಹನರ್ಡ್ ಮನಿ ಬರ್ತಕ್ಕಂಥದ್ದಿರ್ತದೆ. ತಂದೆಯ ಆಸ್ತಿಯ ವಿಚಾರದಲ್ಲಿ ಲಭ್ಯತೆ ಆಗ್ತದೆ. ಹಾಗೆ ಆಸ್ತಿಯ ವಿಚಾರದಲ್ಲಿ ಲಾಭ ಬರ್ತದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದರೆ ಭೂಮಿಯ ವಹಿವಾಟುಗಳಲ್ಲಿದ್ದೀರಿ ಅಂದಾಗ ಖಂಡಿತವಾಗಿ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಬಹಳ ಶುಭತ್ವ. 11ರ ಸ್ಥಾನದಲ್ಲಿರ್ತಕ್ಕಂಥ ರವಿ ನಿಮಗೆ ಶುಭವನ್ನು ಕೊಡ್ತಕ್ಕಂಥದ್ದು ಜಾಸ್ತಿ ಇದೆ. ಆದರೆ ಅಷ್ಟಮಾಧಿಪತಿ 11ರ ಭಾವದಲ್ಲಿ ನಿಮಗೆ 11ರಾಧಿಪತಿ ಜೊತೆಯಲ್ಲಿರೋದ್ರಿಂದ ಖಂಡಿತವಾಗಿ ಧನಲಾಭ ಇರ್ತಕ್ಕಂಥದ್ದಿರುತ್ತೆ. ಸ್ನೇಹಿತರಿಂದ ಲಾಭ ಬರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಒಟ್ಟಾರೆಯಾಗಿ ಲಾಭದ ದಿನದಲ್ಲಿ ಮಕರ ರಾಶಿಯವರಿಗೆ ಶುಭ. ಆದರೂ ಸಹಿತವಾಗಿ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳೋದು ಒಳ್ಳೆಯದು. ಕುಂಭರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ಕುಂಭರಾಶಿಯವರಿಗೆ ಒಂದು ರೀತಿಯಾಗಿ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ಲಬೇಕು ಅಂತಕ್ಕಂಥದ್ದು ಇರುತ್ತೆ. ಆದರೆ ಕುಂಭರಾಶಿಯವರಿಗೆ ಒಂದು ರೀತಿಯಾದಂಥ ಫ್ಲಕ್ಚುಯೇಟಿಂಗ್ ಮನೋಭಾವತೆ ಈ ದಿನ ಕಾಣಿಸ್ತಕ್ಕಂಥದ್ದಿರುತ್ತೆ. ಬಟ್ ಸ್ಥಿರತೆ ಕೆಲಸದಲ್ಲಿರುತ್ತೆ. ಅದೇ ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಮನಸ್ಥಿತಿ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಈ ದಿನ ನೀವು ಪ್ರೀತಿಸ್ತಕ್ಕಂಥವರಾಗಿರ್ಬೋದು, ನಿಮ್ಮ ಸಂಗಾತಿಯಾಗಿರ್ಬೋದು, ಯಾವುದೇ ಕಾರಣಕ್ಕೂ ಸಹಿತವಾಗಿ ಒಂದು ಕಾಂಪ್ರಮೈಸಿಂಗ್ ನೇಚರ್ನ ಬೆಳೆಸ್ಕೊಳ್ಳೋದಕ್ಕೋಸ್ಕರ ಆ ಬೇರೆ ವಿಚಾರಕ್ಕೆ ತಾವೇ ಒಂದು ಸ್ವತಃ ನಮ್ಮ ನಿಲುವಿಂದ ನಡಿಬೇಕು, ನಾವೇ ಆದಷ್ಟು ಕೂಡ ನಮ್ಮ ಹಸ್ತಕ್ಷೇಪವಿರಬೇಕು, ನಮ್ಮ ಮುಂದಾಳತ್ವ, ನಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಶುಭವನ್ನು ತಗೋಬೇಕು ಅಂತಕ್ಕಂಥದ್ದು ಈ ಕುಂಭರಾಶಿಯವರಿಗೆ ಜಾಸ್ತಿ ಇರ್ತದೆ. ಯಾರೇ ಬೇರೆ ವ್ಯಕ್ತಿಗಳು ಅವರ ಜೀವನದಲ್ಲಿ ಎಂಟ್ರಿ ಆಗ್ತಿದ್ದಾರೆ ಅಂದರೆ ಈ ದಿನ ಸ್ವಲ್ಪ ಮಟ್ಟಿಗೆ ಅದು ಫ್ಲಕ್ಚುಯೇಟಿಂಗ್ ಆಗ್ತದೆ. ಆಲ್ವೇಸ್ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಪೊಸೆಸಿವ್ನೆಸ್ ಜಾಸ್ತಿ ಇದೆ, ನಮ್ಮದೇ ಆದಂಥ ಒಂದು ಕಾರ್ಯವೈಖರಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಈ ದಿನ ಜಾಸ್ತಿ ತೋರಿಸ್ತದೆ. ಸಾಧ್ಯವಾದಷ್ಟು ದಾಂಪತ್ಯದಲ್ಲಿ ಸ್ವಲ್ಪ ವಿರಸತೆಗಳು ಜಾಸ್ತಿ ಬರ್ತಕ್ಕಂಥದ್ದಿರೋದ್ರಿಂದ ಸೂರ್ಯನಿಗೆ ಅರ್ಘ್ಯವನ್ನು ಪ್ರಧಾನವಾಗಿ ಕೊಡಿ. ಓಂ ಭಾಸ್ಕರಾಯ ನಮಃ ಮಂತ್ರವನ್ನು ಹೇಳಿ ಶುಭವಾಗ್ತದೆ. ಹಾಗೆ ಕೊನೆಯದಾಗಿ meena rashi. ನೋಡಿ, ಮೀನರಾಶಿಯವರಿಗೂ ಸಹಿತ ಒಂದು ಕೋರ್ಟ್ ಕಚೇರಿಯ ವಿಚಾರ ಆಗಿರ್ಬೋದು, ಶತ್ರು ಬಾಧೆ ಆಗಿರ್ಬೋದು, ಈ ಬಾಧೆಗಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕಾಂಪ್ರಮೈಸಿಂಗ್ ನೇಚರ್ ಬೆಳೀತದೆ. ಸಣ್ಣ ಒಂದು ಬದಲಾವಣೆ ಆಗಿರ್ಬೋದು, ಅಥವಾ ಏನಾದರೂ ನೀವು ಕೋರ್ಟ್ ಕಚೇರಿ ವಿಚಾರದಲ್ಲಿ ಸಂಧಾನದ ಮೂಲಕ ಒಂದು ಕೇಸ್ ಬಗೆಹರಿತಕ್ಕಂಥ ಸಾಧ್ಯತೆಗಳು ಕೂಡ ಜಾಸ್ತಿ ತೋರಿಸ್ತದೆ. ಹಾಗೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥಿರುತ್ತೆ. ಬಿಸ್ನೆಸ್ ವಿಚಾರವನ್ನು ತಗೊಂಡಾಗ ಅಷ್ಟು ಉತ್ತಮದ ದಿನ ಅಲ್ಲ, ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ ಈ ಒಂದು ದಿನದ ಭವಿಷ್ಯದಲ್ಲಿರ್ತದೆ ಮೀನರಾಶಿಯವರಿಗೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಾನೀಗಾಗಲೇ ರಸ್ತೆಯ ಹಿಟ್ಟು ಬಗ್ಗೆ ಹೇಳ್ತಾ ಇದ್ದೇನೆ, ರೋಡ್ ಹಿಟ್ಟು, ರೋಡ್ ಕುತ್ತು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೇನೆ. ಇವತ್ತಿನ ದಿನ ಆಗ್ನೇಯದಲ್ಲಿ ರೋಡ್ ಹಿಟ್ಟಿದೆ ಗುರುಗಳೇ, ಇದಕ್ಕೆ ಪರಿಹಾರವೇನು? ಆಗ್ನೇಯದಲ್ಲಿ ರೋಡ್ ಇಟ್ಟಿದ್ರೆ ನೋಡಿ, ಮನೆ ಯಜಮಾನಿ ಆರೋಗ್ಯ, ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಜಾಸ್ತಿ ಬರ್ತದೆ. ಆರೋಗ್ಯದಲ್ಲಿ ಎಕ್ಸ್ಪೆಷಲಿ ಜಾಸ್ತಿ ಇರ್ತಕ್ಕಂಥದ್ದು ಈ ಒಂದು ರೋಡ್ ಹಿಟ್ಟಿಗಲ್ಲಿ ರೋಡ್ ಹಿಟ್ಟು ಬಂದಾಗ ನೋಡ್ಬೋದು. ಆಗ್ನೇಯ ರೋಡಿಟ್, ಇದಕ್ಕೆ ಸರಳವಾಗಿರ್ತಕ್ಕಂಥ ವಿಚಾರ ಏನು? ಆ ಒಂದು ರೋಡಿಟ್ಟಿರ್ತಕ್ಕಂಥ ಜಾಗಕ್ಕೆ ಸರಿಸಮನಾಗಿ ನೀವು ಬೆಳ್ಳಿಯ ಕಾಯಿನನ್ನು ಅಥವಾ ಬೆಳ್ಳಿ ಚೂರುಗಳನ್ನು ಹಾಕ್ತಕ್ಕಾಗಿ ಮುಚ್ಚತಕ್ಕಂಥ ಕೆಲಸವನ್ನು ಮಾಡಿ. ಬಿಳಿಯ ಅಮೃತ ಶಿಲೆಯನ್ನು ಆ ಭಾಗದಲ್ಲಿ ಬಳಸ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಆ ಭಾಗದಲ್ಲಿ ಹಳದಿ ಕಲ್ಲನ್ನು ಹೂತಿಡ್ತಕ್ಕಂಥದ್ದು ಭಾಳ ಮುಖ್ಯ. ಹಳದಿ ಕಲ್ಲಂದರೆ ಏನು ಗುರುಗಳೇ? ಹಳದಿ ಕಲ್ಲು ಸಿಗ್ತದೆ ಅಥವಾ ಹಳದಿ ಪೇಂಟ್ ಆದರೂ ಬಳದು ನೀವು ಅಲ್ಲಿ ಆ ಸ್ಥಳದಲ್ಲಿ ಹಳದಿ ಕಲ್ಲುಗಳನ್ನು ಹೂತಿಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಆ ಭಾಗದಲ್ಲಿ ಪಿರಮಿಡ್ ಆಕಾರದ ಮೇಲ್ಛಾವಣಿಯನ್ನು ಒದಗಿಸಿ ನಿರ್ಮಾಣವನ್ನು ಮಾಡಿ. ನೀವು ಕಿಟಕಿ ಇದೆ ಆ ಕಡೆ, ಅದರ ಅಟ್ಲೀಸ್ಟ್ ರೋಡ್ ಇದೆ, ನೀವು ಆ ಒಂದು ಪಿರಮಿಡ್ ಆಕಾರದಲ್ಲಿರ್ತಕ್ಕಂಥದ್ದನ್ನು ನಾವಲ್ಲಿ ಹಾಕ್ಬೋದು. ಜೊತೆಗೆ ಪಿರಮಿಡ್ಗಳನ್ನು ಕೂಡ ಹಾಕಬಹುದಲ್ಲಿ. ಇದು ನಿಮಗೆ ಆ ರೋಡಿಟ್ಟು ಬರ್ತಕ್ಕಂಥ ಸಮಸ್ಯೆಗಳ ಒಂದು ಪ್ರಮಾಣವನ್ನು ಕಡಿಮೆ ಮಾಡ್ತದೆ. ಸಾಧ್ಯವಾದರೆ ತುಳಸಿಯನ್ನು ಅಲ್ಲಿ ಬೆಳೆಸ್ಬೋದು ಸೆಕೆಂಡರಿ ಆಪ್ಷನ್ಸ್ ಆಗಿ ತಗೊಂಡಾಗ. ಇದು ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಮನೆಯ ಒಡತಿಯ ಆರೋಗ್ಯದ ಜೊತೆ ಸಮಸ್ಯೆಯ ಪ್ರಮಾಣ, ಹಣಕಾಸಿನ ಸಮಸ್ಯೆ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.